ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಪುಟ್ಟ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೀನಿ. ಅದು ಗುರುದಕ್ಷಿಣೆ. ಒಮ್ಮೆ ಒಬ್ಬ ಶಿಷ್ಯ ತನ್ನ ಗುರುಗಳ ಬಳಿ ಶಿಶ್ ವಿದ್ಯೆಯನ್ನು ಕಲ್ತಿರ್ತಾರೆ. ಆ ವಿದ್ಯೆಗೆ ಪ್ರತಿಯಾಗಿ ಗುರುದಕ್ಷಿಣೆ ನೀಡಬೇಕು ಅಂತೇಳಿ ಬಯಸ್ತಾರೆ. ಗುರುಗಳು ಪಡೆದ ನಂತರ ಗುರುಗಳಿಗೆ ಗುರುದಕ್ಷಿಣೆ ಏನಾರ ನೀಡಬೇಕು ಅಂತೇಳಿ ಗುರುಗಳು ಸಂಪೂರ್ಣವಾಗಿ ದಕ್ಷಿಣೆಯಾಗಿ ದಕ್ಷಿಣೆಯಾಗಿ ನೀನೇನು ಕೊಡಬೇಕು ಅಂದರೆ ನಿಷ್ಪ್ರಯೋಜಕವಾದಂತಹ ವಸ್ತುವನ್ನು, ನಿಷ್ಪ್ರಯೋಜಕವಾದಂತಹದ್ದನ್ನು ನನಗೆ ನೀಡಬೇಕು ಅಂತೇಳಿ ಗುರುಗಳು ಕೇಳ್ತಾರೆ. ಸರಿ, ಆ ಶಿಷ್ಯ ಏನು ಕೊಡಬಹುದು ಅಂತೇಳ್ಬಿಟ್ಟು ಆ ಮಣ್ಣಿಗೆ ಕೈ ಹಾಕ್ತಾರೆ, ಅದು ನಿಷ್ಪ್ರಯೋಜಕ ಅಂತ ಹೇಳಿ. ಆವಾಗ ಆ ಮಣ್ಣು ಏನು ಮಾಡುತ್ತೆ, ನೀವು ನನ್ನನ್ನು ಹೇದ್ ಅದು ಹೇಗೆ ನಿಷ್ಪ್ರಯೋಜಕ ಅಂದ್ಕೊಂಡ್ರಿ, ಈ ಜಗತ್ತಿನಲ್ಲಿ ಇರೋ ಲೋಕದ ವೈಭವ ಎಲ್ಲ ನನ್ನಿಂದನೇ ಇರೋದು. ಮರ ಆಗಿರ್ಬೋದು, ವೈವಿಧ್ಯಮಯ ಸಸ್ಯಗಳು, ಅವುಗಳ ರೂಪಗಳು, ಸಾರಗಳು, ವಾಸನೆಗಳು ಎಲ್ಲಿಂದ ಬರುತ್ತೆ ಅಂದ್ಕೊಂಡಿದ್ದೀರಾ? ಅದು ನನ್ನಿಂದನೇ ಬಂದಿರೋದು. ನಾನು ಹೇಗೆ ನಿಷ್ಪ್ರಯೋಜಕ ಹಾಕ್ತೀನಿ, ನನ್ನನ್ನು ಯಾಕೆ ಇದಕ್ಕೆ ಬಳಸ್ಕೊಳ್ತೀರಾ ಅಂತ ಕೇಳುತ್ತಂತೆ. ಆವಾಗ ಆ ಶಿಷ್ಯ ಅದರಿಂದ ಕೈ ತೆಗೆದ್ಬಿಟ್ಟು, ಆ ಹೌದಲ್ವಾ, ತಪ್ಪಾಯ್ತು ತಪ್ಪಾಯ್ತು ಬೇಡ ಅಂತೇಳ್ಬಿಟ್ಟು ಮುಂದೆ ಬರ್ತಾರಂತೆ. ದೂ ದೂರದಲ್ಲಿ ಬಂದ್ಬಿಟ್ಟು ಒಂದು ಕಲ್ಲು ಕಾಣಿಸುತ್ತೆ. ಆ ಕಲ್ಲನ್ನ ನಿಷ್ಪ್ರಯೋಜಕ ಆಗಿ ತಗೊಳ್ಳೋದಕ್ಕೆ ಹೋಗ್ತಾರಂತೆ. ಆವಾಗ ಆ ಕಲ್ಲು ಹೇಳುತ್ತಂತೆ, ನಾನು ಹೇಗೆ ನಿಷ್ಪ್ರಯೋಜಕ ಹಾಕ್ತೀನಿ, ಅಷ್ಟು ಜ್ಞಾನ ಇಲ್ವಾ, ನನ್ನನ್ನೇ ನಿಷ್ಪ್ರಯೋಜಕ ಅನ್ಕೊಳ್ತಾ ಇದೀಯಾ? ಕಟ್ಟಡಗಳು, ನೀವು ಬಳಸ್ತಾ ಇರುವಂತಹ ಮನೆಗಳು, ಇಟ್ಟಿಗೆಗಳು, ದೇವಸ್ಥಾನಗಳು, ಆ ಸ್ಥಾಪಿಸಿದ ಶಿಲ್ಪಗಳು ಶಿಲ್ಪಗಳು ಆಮೇಲೆ ಶಾಸನಗಳು, ಇವೆಲ್ಲವೂ ನನ್ನಿಂದನೇ ಆಗಿರೋದು ಅಂದಮೇಲೆ ನಾನು ಹೇಗೆ ನಿಷ್ಪ್ರಯೋಜಕ ಆಗ್ತೀನಿ, ನನ್ನನ್ನು ಹೇಗೆ ನೀನು ನಿಷ್ಪ್ರಯೋಜಕ ಅಂತ ಕರೀತೀಯಾ ಅಂತ ಕೇಳುತ್ತಂತೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಹೌದಲ್ವಾ, ಸರಿ, ಇವೆರಡು ನಿಷ್ಪ್ರಯೋಜಕ ಅಲ್ಲ ಅಂದಮೇಲೆ ಯಾವುದು ವ್ಯರ್ಥವಾದದ್ದು ಈ ಲೋಕದಲ್ಲಿ? ಅವನಿಗೆ ಅರ್ಥನೇ ಆಗೋದಿಲ್ವಂತೆ. ಅಷ್ಟರಲ್ಲಿ ಅಲ್ಲಿಗೊಬ್ಬರು ಸನ್ಯಾಸಿಗಳು ಬರ್ತಾರಂತೆ. ಆ ಸ್ವಾಮಿ, ಈ ರೀತಿ ನಾನು ಗುರುಗಳ ಹತ್ರ ಗುರುಗಳ ಹತ್ರ ಶಿಕ್ಷಣವನ್ನು ಪಡೆದಿದ್ದೆ, ಅವರಿಗೆ ಗುರುದಕ್ಷಿಣೆಯಾಗಿ ಏನನ್ನಾದರೂ ನೀಡಬೇಕು ಅಂತ ಹೇಳಿದಾಗ ಅವರು ನನಗೆ ನಿಷ್ಪ್ರಯೋಜಕವಾದಂಥದ್ದನ್ನು ನೀಡು ಅಂತ ಹೇಳಿದ್ರು ಅಂತೇಳಿ. ಅದಕ್ಕೆ ನಾನು ಮಣ್ಣನ್ನು ತೆಗೆದುಕೊಂಡೆ, ಕಲ್ಲನ್ನು ತೆಗೆದುಕೊಂಡೆ, ಆದರೆ ಅವೆರಡು ತಮ್ಮ ಕಾರ್ಯಗಳು ಏನು ಅನ್ನೋದನ್ನು ತಿಳಿಸ್ಕೊಟ್ವು. ಹಾಗಾದರೆ ಈ ಜಗತ್ತಿನಲ್ಲಿ ಎಲ್ಲವೂ ಉಪಯುಕ್ತ ಅಂದ ಮೇಲೆ ನಿಷ್ಪ್ರಯೋಜಕವಾದದ್ದು ಯಾವುದು ಗುರು ಸ್ವಾಮಿ, ನಾನು ಗುರುಗಳಿಗೆ ಯಾವುದನ್ನು ದಕ್ಷಿಣೆಯಾಗಿ ನೀಡಲಿ ಅಂತ ಕೇಳ್ತಾರಂತೆ. ಅವರು ಸನ್ಯಾಸಿಗಳು ಮುಗುಳ್ನಗೆ ನಕ್ಕು, ಅಯ್ಯೋ ಹುಡುಗ, ನಿಷ್ಪ್ರಯೋಜಕ ಅಂದರೆ ಅದು ಅದು ವಾಸ್ತವವಾಗಿ ಇರಬಾರ್ದು ಅಂತ ಹೇಳಿ, ಅಂದರೆ ಅದರ ನಿಮ್ಮ ಜೀವನದಲ್ಲಿ ಅದರ ಪಾರ್ ಪಾತ್ರ ನೇರವಾಗಿ ಇರಬಾರ್ದು, ಅದು ಎಲ್ ಯಾರಿಗೂ ಒಳ್ಳೆಯದನ್ನು ಮಾಡೋದಿಲ್ಲ. ಅಂತಹ ವಸ್ತು ನಿಷ್ಪ್ರಯೋಜಕ ಆಗುತ್ತೆ. ಅಂದರೆ ನಮ್ಮ ನಮ್ಮಲ್ಲಿರೋಂತಹ ಅಹಂಕಾರನೇ ನಿಷ್ಪ್ರಯೋಜಕ. ಅಹ ನಿಮ್ಮ ಗುರುಗಳು ಹೇಳಿರೋದು ಅದನ್ನೇ, ಅಹಂಕಾರವನ್ನು ನನಗೆ, ನೀನು ವಿದ್ಯೆಯನ್ನು ಕಲ್ತಿದೆಯಲ್ಲ, ನೀನು ವಿದ್ಯೆಯನ್ನು ಕಲ್ತ ಮೇಲೆ ನಿನ್ನಲ್ಲಿ ಅಹಂಕಾರ ಅನ್ನೋದು ಇರಬಾರ್ದು, ಅಹಂಕಾರವನ್ನು ನನಗೆ ದಕ್ಷಿಣೆಯಾಗಿ ಕೊಟ್ಟು ಹೋಗು ಅಂತೇಳಿ ನಿಮ್ಮ ಗುರುಗಳು ಕೇಳಿರೋದು. ಅದರ ಒಳ ಅರ್ಥ ಇದು. ನಿಜವಾದ ನಿಷ್ಪ್ರಯೋಜಕವಾದದ್ದು ಅಂದರೆ ಅಹಂಕಾರ, ಅದನ್ನು ಬಿಟ್ಬಿಡು ಅಂತ ನಿಮ್ಮ ಗುರುಗಳು ಹೇಳಿರೋದು ಅಂತ ಹೇಳಿ. ಆವಾಗ ಆ ಶಿಷ್ಯನಿಗೆ ಅರ್ಥ ಆಗುತ್ತೆ. ಆ ಗುರುಗಳ ಬಳಿ ಓಡಿ ಬರ್ತಾರೆ. ಗುರುಗಳೇ, ನೀವು ನನ್ನ ಕಣ್ಣನ್ನು ತೆರೆಸಿದ್ದೀರಾ, ನಾನು ಗುರುದಕ್ಷಿಣೆಯಾಗಿ ನಿಮಗೆ ನನ್ನಲ್ಲಿರೋಂತಹ ಅಹಂಕಾರವನ್ನು ಇಲ್ಲೇ ಬಿಟ್ಟು ನಿಮ್ಮ ಪಾದದಡಿಯಲ್ಲಿ ಇಟ್ಟು ಹೋಗ್ತಾ ಇದ್ದೀನಿ. ಇದು ನನ್ನ ಗುರುದಕ್ಷಿಣೆ. ನೀವು ಕಲಿಸಿಕೊಟ್ಟ ವಿದ್ಯೆಯಿಂದ ನಾನು ಅಹಂಕಾರಿಯಾಗಲ್ಲ ಅಂತ ಹೇಳ್ಬಿಟ್ಟು ಆ ಗುರುಗಳಿಗೆ ಮಾತನ್ನು ಕೊಟ್ಟು ತಮ್ಮಲ್ಲಿರ್ತಕ್ಕಂಥ ಅಹಂಕಾರವನ್ನು ಅಲ್ಲಿಯೇ ಬಿಟ್ಟು ಹೋಗ್ತಾರಂತೆ. ನಿಜವಾದ ಗುರುದಕ್ಷಿಣೆ ಅಂದರೆ ಅದು. ಅಂದರೆ ನಮ್ಮ ನಮಗೆ ಅದು ಅಹಂಕಾರ ಅನ್ನೋದು ನಮಗೆ ಒಳ್ಳೆಯದಲ್ಲ. ಯಾವುದೇ ವ್ಯಕ್ತಿ ಎಷ್ಟೇ ತಿಳ್ಕೊಂಡಿದ್ರು ಕೂಡ ಅವನಲ್ಲಿ ಅಹಂಕಾರ ಇತ್ತು ಅಂದರೆ ಅವನು ತಿಳ್ಕೊಂಡಿರೋ ಎಲ್ಲವೂ ಕೂಡ ಶೂನ್ಯ ಆಗುತ್ತೆ. ಈ ಸಣ್ಣ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.